ಹಾಂ, ಹೌದು, ಇಲ್ಲೇ ಇದ್ದೀನಿ. ಏನು ಏ ಹೇಳಿನಲ್ಲೋ, ಎಷ್ಟು ಸಲ ಹೇಳ್ಬೇಕಲ್ಲ. ಆಯ್ತು, ಇನ್ನೊಂದು 2 ದಿನ ತಡ್ಕೊಂತ ಹೇಳಿಲ್ಲ. ಏ ಹೆಚ್ಚಿನ ಕಿರಿಕಿರಿ ಆಯ್ತಪ್ಪ. ನಾವು ಏನು ಮಾಡಿವಿ ಅಂತ ಕೆಲಸಗಳು ಮಾಡಿ ಮಾಡೋಣ. ನನ್ನ ಕೈಗೆ ಎಲ್ಲದು ಆ ಕಡೆ ಈ ಕಡೆ ಸ್ವಲ್ಪ ಹೋಗಿ ಬರಕತ್ತಾರ, ಅವ್ರು ತಿರ್ಗಾಡಕತ್ತಾರ. ಬಂದ ಮ್ಯಾಗ ಮಾಡಿಸ್ಕೊಡ್ತೀನಿ. ಹಾಂ, ಆಯ್ತು, ಸರಿ ಸರಿ, ನಾವು ಭೇಟಿ ಹಾಕಂತು. ಈಗ ಸ್ವಲ್ಪ ನಾನು ಕೆಲಸದಾಗ ಇದೀನಿ ಅಂತ ಹೇಳಿ ಹೇಳಂಗಿಲ್ಲ ಬಿಡಂಗಿಲ್ಲ, ದಿನ ಬೆಂಗಳೂರಿಗೆ ಇಟ್ಕೊತಾನ. ಆಯ್ತು ನೋಡೋಣ, ಏನಾರ ಮಾಡಿ ಒಂದಿಷ್ಟು ಮಾಡಿ ಕೊಟ್ಬಿಟ್ರೆ ಆಯ್ತು. ಹ್ಞೂ ಸರಿ ಸರಿ, ಹೋಗಿ ಬರ್ಲೇನು? ಏನಪ್ಪ ರಾಮಣ್ಣ, ಈ ಕಡೆ ಬಂದಿಲ್ಲ
ಅಧ್ಯಕ್ಷರೇ, ನಿಮ್ ತಕ ಬಂದಿದ್ನೆ.
ಯಾಕೋ ರಾಮಣ್ಣ, ಏನಿತ್ತು ಕೆಲಸ?
ಏನಂತ್ರಲ್ರಿ, ನಮ್ ಪೈಕಂದ ತಿಂದ್ರಿ ಅಂತಲ್ಲ.
ಅಲ್ಲೋ ರಾಮಣ್ಣ, ನೀ ಏನಂತ ಮಾತಾಡಕತ್ತಿದಿ? ಪೈಖಾನೆಗೆ ತಿಂದಿ ಅಂದ್ರೆ ಅರ್ಥ ಏನಪ್ಪ?
ನಿಮ್ಗೆ ಆ ಅರ್ಥದಾಗ ಹೇಳಿಲ್ಲ, ನಮ್ಮ ಪೈಕನಿಂದು ದುಡ್ಡು ತಿಂದ್ರಿ ಅಂತಲ್ಲ, ಹೌದಾ ಇಲ್ಲ?
ಅಲ್ಲೋ ರಾಮಣ್ಣ, ನಿನಗೆ ತಿಳಿಯರ ಐತೆ ಇಲ್ಲ? ಒಂದು ಪೈಖಾನೆ ಕಟ್ಸ್ಬೇಕಾರ GPS ಮಾಡಬೇಕು, ಫೋಟೋ ತೆಗಿಬೇಕು. ಅದಾದ್ಮ್ಯಾಗ ನಿನ್ನ ಅಕೌಂಟಿಗೆ ಬೀಳ್ತಾವ ದುಡ್ಡು, ಮತ್ತೆ ಎಲ್ಲಿ ಹೋಗಂಗಿಲ್ಲ. ಇನ್ನು ಅಂಥದ್ರಾಗ ನಾನು ಹೆಂಗ್ ತಿನ್ನಕ್ಕಾಗತ್ತ? ಯಾ ನನ್ನ ಮಗ ಹೇಳ್ದಿ ಮಾತ?
ಆ ಮೆಂಬರ್ ಹೇಳ್ದನ್ರಿ, ನನಗೇನ್ ಗೊತ್ತ್ರಿ ನೀ ತಿಂದ ನಂಬದು.
ಅಲ್ಲೋ ರಾಮಣ್ಣ, ನನಗ ಡೌಟ್ ಇತ್ತು, ಇದು ಆ ಮೆಂಬರ ಮಾಡಿರ್ತಾನಂತ. ಯಾಕಂದ್ರ ಅವನಿಗೆ ನನ್ನ ಮ್ಯಾಗ ಭಾಳ ದ್ವೇಷ ಅದ. ಮೇಲಾಗಿ ಅವನು ಇದು ನಿನ್ನ ಒಬ್ಬನಿಗೆಲ್ಲ ಎಲ್ಲಿ ಬೇಕಲ್ಲಿ ಹಿಂಗೆ ಹೇಳ್ಕೊಂಡು ಹೊಂಟ್ಬಿಟ್ಟ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ಕೊಂತ. ನಾನೇ ಅಷ್ಟು ಸುಲಭವಾಗಿ ಅಧ್ಯಕ್ಷ ಸ್ಥಾನ ಬಿಡವ ಅಲ್ಲ ಬಿಡು. ಮತ್ತೆ ಇನ್ನೊಂದು ಹೇಳ್ತೀನಿ, ಇದು ಏನಿದ್ರು ಕೂಡ ನನಗೆ ಡೈರೆಕ್ಟ್ ಮಾತಾಡ, ಅವನಿಗೆ ಇದೆಲ್ಲ ಹೇಳಕ್ ಹೋಗ್ಬೇಡ. ಬರ್ಲಾ ನಾನು?
ಆಯ್ತು. ಏನ್ಪಾ ಮೆಂಬರ್ ಇಲ್ಲಿಗೆ ಬಂದ್ಬಿಟ್ಟಿದ್ದೆ, ನಾನು ನಿಮ್ಮ ಮನೆಗೆ ಹೋಗಿದ್ದೆ.
ಏನಂದ ಅಧ್ಯಕ್ಷ?
ಏನು ನೀನ ತಿಂದನಂತನ?
ಆ ಮಗ ಹಿಂಗ ಅಂತ ನನಗೆ ಗೊತ್ತಿತ್ತು. ಯಾಕಂದ್ರೆ ನನ್ನ ಅಧ್ಯಕ್ಷ ಮಾಡಿದ್ರೆ ನಾನಾ ಮನೆಗೆ ಬಂದು ಫೋಟೋ ಹೊಡಿದು ನಿಮ್ಗೆ ಅಕೌಂಟ್ಗೆ ಹಾಕ್ತಿದ್ದಿಲ್ಲ. ಈಗ ಅವನಿಗೆ ತಿರ್ಗಂಗ ಸೈ ಅವನ ಕೈಯಾಗ ಬರೇ ಕೈ ನನ್ನ ಕೈಯಾಗ. ಒಂದ್ ಕೆಲಸ ಮಾಡು, ಈಗ ನೀನ್ ಏನಂತ ಕೇಳಿ?
ಅಧ್ಯಕ್ಷ, ನಮ್ಮ ಪೈಕನಿಂದು ತಿಂದ್ರಿ ಅಂತಲ್ಲ ದುಡ್ಡು ಅಂತಂದೆ.
ಹಾ,
ಏ ನಾ ತಿಂದಿಲ್ಲ, ಅದೇ ಮೆಂಬರ್ ತಿಂದ ನೋಡ, ಅಲ್ಲಿಗೆ ಹೋಗಿ ಕೇಳಂತಾನ.
ಅಲ್ಲೋ ಬರೇ ನಾನು ಮೆಂಬರ್, ಅಧ್ಯಕ್ಷನೇ ಅಲ್ಲ.
ಏನ್ ಮಾಡ್ತೀರ ನೋಡಪ್ಪ, ನಮಗ್ ಮಾಡಿಸ್ಕೊಡು.
ನೀನ್ ಚಿಂತೆನೆ ಮಾಡಕ್ ಹೋಗ್ಬೇಡ, ನಾನು ಇದೀನಿಲ್ಲ. ಅವನು ನಾನು ಅಧ್ಯಕ್ಷ ಆಗಿ ನಿಮ್ಗೆಲ್ಲಾ ಕೆಲಸ ನಾನೇ ಮಾಡ್ತೇನೆ.
ಗಾಡಿ ಹೇಳಿರಿ ಇಲ್ರಿ ಹೊಲ ಬಿತ್ತಕ?
ಏ ಗಾಡಿ ಇಳಿ, ಆ ಮಗ ಇನ್ನ 2-3 ದಿನ ಲೇಟ್ ಅಂತಾನೆ, ಏನ್ ಮಾಡೋಣ ಅಂತ ಯಾವ್ದೋ ಗಾಡಿ ಐತನ?
ಗಾಡಿ ಐತ್ರಿ, ಮತ್ತೆ ನಿಮ್ದು ಕಾಟಿ ಗಾಡಿ ಇದ್ರ ಬೇಡ, ಇಲ್ಲಾಂದ್ರ ನಮ್ ರೆಡ್ಡಿಯರ್ದೈತೆ, ತಂದು ಬಿಚ್ಚಿ ಬಿಡಮ್ ತಗ ನಾಳೆಗೆ.
ಒಂದ್ ಕೆಲಸ ಮಾಡು, ಕರ್ಕೊಂಬಂದ್ಬಿಡು, ನಾಳೆಗೆ ಹೇಳ್ಬಿಡು.
ಆಯ್ತು ತಗ, ಬಿಚ್ಚಿ ಬಿಡಮ್ಮ, ಬಿಚ್ಚಿ ಬಿಡಮ್ಮ.
ನೋಡಂಬ, ಕಸ ನೋಡಿ ಹೆಂಗೆ ನಾವು ಸಾಕಾಗ್ತದೆ.
ಏ ನಿನ್ನೆನೆ ಹೇಳಿನಲ್ಲೋ ನಿಂಗ, ಸ್ವಲ್ಪ ಬುದ್ಧಿ ಐತಿಲ್ಲ. ಮನೆ ಹಾಕಂತಿ, ಈ ಕಡೆಗೆ ದನ ಶೆಡ್ ಹಾಕಂತಿ, ಈ ಕಡೆ ಪೈಖಾನೆ ಹಾಕಂತಿ, ಅಲ್ಲೋ ಬುದ್ಧಿ ಗಿದ್ದಿ ಐತಿಲ್ಲ. ಯಾವನಾದ್ರೂ ಒಂದ್ ಹಾಕ್ತಾನಪ್ಪ ನಿನಗೆಲ್ಲ. ದನ ಶೆಡ್ ಆದ್ರೆ ಕೇಳು, ಇಲ್ಲ ಮನೆ ಆದ್ರೆ ಕೇಳು, ಯಾವ್ದಾದ್ರು ಒಂದ್ ಮಾಡ್ತಾನ, ಗೊತ್ತೈತಿಲ್ಲ ಅದು. ಏ ಅಲ್ಲೋ ನನಗ ಅಂತಿ ನೀನ್ 25 ಅಲ್ಲ 30 ನಡಿಯಕತ್ತೇವೆ ಈಗ. ನೀನ್ ಬೇರೆ ನೀನ್ ಅದಂತ್ರಲ್ಲ ಹಂಗ ಹಾಕ ಹಿಂಗ ಹಾಕ ಏನು ಏನು ಅವ್ರಿಗೆ ಇವ್ರಿಗೆ ಯಾರಿಗೆ ಕೊಡೋಕ ನಾನು ಹಂಗೆ ನಾನು ಕೈಲಿಂದ ಕೊಡೋಣ. ಒಂದು ಕೆಲಸ ಮಾಡಪ್ಪ, ನೀನು ಡೈರೆಕ್ಟಾಗಿ ಭೇಟಿ ಆಗು, ನಾನು ಮಾತಾಡಿ ಒಂದು ಒಂದು ನಿರ್ಣಯಕ್ಕೆ ಬರೋಣ. ನೀನು ಹಾಕ್ಸ್ಬೇಕೋ ಬಿಡ್ಬೇಕಂತ ನಾನು ಹೇಳ್ತೀನಿ. ನೋಡಪ್ಪ, ನೀನು ಏನು ನನಗೆ ಗೊತ್ತಿಲ್ಲ, ನಿನಗೂ ದನದ ಶೆಡ್ ಆದ್ರೆ ತಗೋ, ಇಲ್ಲ ಮನೆ ಆದರೆ ತಗೋ, ಯಾವ್ದಾದ್ರು ಒಂದು ಮಾಡು. ಆಯ್ತು, ಅಷ್ಟು ಮಾಡು, ಭೇಟಿ ಆಗಿದ್ದೆ ಬಂದು. ಆ ಗಣೇಶ ಗೊತ್ತೈತಿಲ್ಲ, ಅವ ಆ ಕಡೆ ಲಾಸ್ಟ್ ಬೇಕಂತ, ದನದ ಶೆಡ್ ಬೇಕಂತ, ಮನೆ ಬೇಕಂತ.
ಹ್ಮ್ ಹ್ಮ್
ಮೂರ್ ಮೂರು ಹಾಕಕ್ಕೆ ಯಾವ ಕೆರೂತ ಹೊಡಿತಾನಪ್ಪ ನಂಗೆ ಯಾವನ ಅವನಿಗೆ ಮೂರು ಹಾಕಿದ್ರೆ.
ನೀನು ಪಂಚಾಯತಿ ಒಟ್ಟು ನಿಂದ ಮಾಡ್ಯಾನ ಏನ?
ಅವ ಅಧ್ಯಕ್ಷನ್ ಕೇಳ ಇನ್ನು. ಅವ ಮೊನ್ನೆ ನೋಡು, ಒಂದ್ ಚೀಟಿ ಸಹಿ ಹಾಕಂದ್ರೆ ನಾನು ನಾಳೆ ಹಾಕ್ತೀನಿ, PDO ಬರ್ಲಿ ಅಂತ ಹೇಳಕತ್ತಾನ. ಅದ್ರಾಗ ಅವಂಗ ನಮ್ಗೆ ಆಗಿ ಬರೋದಲ್ಲ,
ಅಧ್ಯಕ್ಷ ನಿನಗೆ ಸರಿ ಇಲ್ಲ,
ಸರಿ ಇಲ್ಲ. ಅವ ಮಾತಾ ಕೇಳವಲ್ಲ ಈಗ, ಗೊತ್ತೈತಿಲ್ಲ ನಿನಗೆ? ನಮ್ದು ಬಿಲ್ಲ ನಿಂದ ಎನ್ಸ್ಬಿಟ್ಟನ, ಗೊತ್ತೈತೆ?
ಮೆಂಬರ್ ತಿಂದನ ಅಂತ ಹೇಳಿ ಕಳ್ಸ್ತಾನೆ ಹೋದವ್ರಿಗೆಲ್ಲ. ಅದೇ ಅಧ್ಯಕ್ಷ ಏನ್ ಮಾಡ್ರಿಯಪ್ಪ ನೀವು?
ಎಲ್ಲರೂ ಕುಂತ್ ಮಾಡ್ರಪ್ಪ, ಇರ್ಲಿ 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 ಅಂತ ಮಾಡಿದ್ರಿ. ಈಗ ಗೊತ್ತೈತಿಲ್ಲ ಯಾರ ಪರಿಸ್ಥಿತಿ ಹೆಂಗೈತೆ ಅಂತ. ಒಂದ್ ಕೆಲಸ ಮಾಡೋಣ ಈಗ, ಹೆಂಗನ್ ಮಾಡಿ ಸ್ವಲ್ಪ ಪ್ರಯತ್ನ ಮಾಡೋಣ.
ಆಯ್ತು
ನಾನು ಅಧ್ಯಕ್ಷ ಆದ್ರೆ ನಿನ್ಗೆ ಗೊತ್ತೈತಲ್ಲ ನಾನು ಹೆಂಗಂತ.
ಆಯ್ತು.
ಕೆಲಸನ ನಿನ್ ಕೆಲಸ ಏನೈತ್ರ ನಾ ಮಾಡ್ಕೊಡ್ತೀನಿ. 12 ಗಂಟೆ ಬಾ, ಆಯ್ತಾ?
ಆಯ್ತು, ಮೆಂಬರ್ಗಳಿಗೆಲ್ಲ ಹೇಳಿ ಇಳಿಸ್ಬಿಡಮ್ರಿ.
ಹೋಗೋಣ ನಡಿ. ಮತ್ತೆ ನೋಡಿ ಕಸ ಕೊಡುತ್ತೆ ಹೆಂಗ ನಾ ಹೇಳ್ತೀಯಲ್ಲ ನಾಳೆ.
ಹಾಂ, ಇವತ್ತು ಬೀಜ ತಂದಿದ್ಯಾ?